Hi, Farooq Raza with you. ಇದೀಗ ಪರೀಕ್ಷಾ ಕಾಲ, ಮಕ್ಕಳಿಗೆ ಪರೀಕ್ಷೆಯ ತಲೆಬಿಸಿ. ಹಲವಾರು ವಿದ್ಯಾರ್ಥಿಗಳು ಮೆಸೇಜ್ ಮಾಡಿ ಕೇಳ್ತಾರೆ, "ಸರ್, ಹೇಗೆ ಕಲಿತದ್ದನ್ನು ನೆನಪಿನಲ್ಲಿಟ್ಟುಕೊಳ್ಳಲಿಕ್ಕೆ ಏನು ಮಾಡಬೇಕಂತ?" ನಾವು ಕ್ಲಾಸಿಗೆ ಹೋದಾಗ ಕೂಡ ಅಲ್ಲಿ ವಿದ್ಯಾರ್ಥಿಗಳು ಕೇಳ್ತಾರೆ, "ಸರ್, ಯಾವ ರೀತಿ ನಮಗೆ ಕಂಠಪಾಠ ಮಾಡಿ ಕಲಿಯಬಹುದು?" ಅಂತ. ಇವಾಗ ಪರೀಕ್ಷೆ ಬಂದಂತಹ ಸಮಯದಲ್ಲಿ ಕೆಲವೊಂದು ವಿಷಯಗಳು ನಾವು ಕಲಿಯುವಾಗ ಕೆಲವು ವಿದ್ಯಾರ್ಥಿಗಳು ಗ್ರಹಿಸಿದ್ದು, ನಾವು ನಿದ್ದೆ ಬಿಟ್ಟು, ಊಟ ಬಿಟ್ಟು, ಇದೆಲ್ಲವನ್ನು ತ್ಯಜಿಸಿ ರಾತ್ರಿ ಕೇವಲ 1 ಗಂಟೆ, 2 ಗಂಟೆ ತನಕ ನಿದ್ದೆ ಮಾಡಿ ಬಾಕಿ ಸಮಯವೆಲ್ಲ ಓದಬೇಕಂತ, ಅಥವಾ ಆ ಸಮಯದಲ್ಲಿ ನಾವು ಊಟ ಮಾಡಬಾರ್ದು, ಊಟ ಮಾಡಲಿಕ್ಕೂ ಟೈಮ್ ಇಲ್ಲ, ಆ ರೀತಿಯಾಗಿ ಓದಬೇಕಂತಲ್ಲ. ಇದು ನಮ್ಮ ಆರೋಗ್ಯದ ಮೇಲೆ ತುಂಬ ಪರಿಣಾಮವನ್ನು ಬೀರಬಹುದು ಈ ರೀತಿ ಮಾಡುವುದರಿಂದ. ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಅವನು ಪರೀಕ್ಷೆಯಲ್ಲಿ ಒಳ್ಳೆಯ ಮಾರ್ಕ್ ತೆಗೆಯಬೇಕಂತ ಒಂದು ಗ್ರಹಿಸಿದರೆ, ಮೊದಲು ಅವನು ಮಾಡಬೇಕಾದ್ರೆ ರಿವಿಷನ್ ಮಾಡಬೇಕು. ಅವನು ಕಳೆದ ಪಾಠಗಳನ್ನೆಲ್ಲ ಒಂದು ಸಲ ಪುನರಾವರ್ತಿಸಿ ಮನನ ಮಾಡಿಕೊಂಡು ಓದಿದಾಗ ಅವನಿಗೆ ಮರೆತದೆಲ್ಲ ನೆನಪಿನಲ್ಲಿರ್ತದೆ. ಕೆಲವೊಂದು ವಿಷಯಗಳು ನಾನು ನಿಮ್ಗೆ ಹೇಳ್ತೇನೆ, ಅದರ ಘಟ್ಟ ಘಟ್ಟಗಳಾಗಿ ನಾನು ಹೇಳ್ತಾ ಬರ್ತೇನೆ. ಅದರಲ್ಲಿ ಮೊದಲನೇದಾಗಿ ಅವನು ಮಾಡಬೇಕಾದ್ರೆ ರಿವಿಷನ್ ಮಾಡಬೇಕು. ಅದು ಅವರ ಅಧ್ಯಾಪಕರು ಮಾಡಿದಾದರಾಗ್ಬೋದು ಅಥವಾ ಇವನೇ ತನ್ನ ಕಳೆದು ಹೋದಂತಹ ಪಾಠಗಳನ್ನೆಲ್ಲ ಅದನ್ನು ಮನನ ಮಾಡಿಕೊಂಡು ಪುನರಾವರ್ತಿಸಿ ಓದಿದಾಗ ಅದು ಕೂಡ ಅವನಿಗೆ ಮರೆಯದಂತೆ ಇರುತ್ತದೆ. ಇನ್ನು ಪರೀಕ್ಷೆಗೆ ತಯಾರಾಗಬೇಕಾದ ಪರೀಕ್ಷೆಗೆ ಒಂದು ವಾರ ಮುಂಚೆ ಅಲ್ಲ. ಪರೀಕ್ಷೆ ಅವನು ಯಾವತ್ತು ಅವನ ಸ್ಕೂಲ್ ಸ್ಟಾರ್ಟ್ ಆಗ್ತದೆ ಅಂದಿನಿಂದಲೇ ಅವನು ಪರೀಕ್ಷೆಗೆ ತಯಾರಾಗ್ತಲೇ ಇರಬೇಕು. ಇನ್ನು ತಯಾರಾಗಿಲ್ಲದಿದ್ದರೂ ಕೊನೆಯ ಗಳಿಗೆಯಲ್ಲಿ ಅವನು ತಯಾರಾಗುವುದಾದರೂ ಕೂಡ ಅವನು ಮೊದಲು ಮಾಡಬೇಕಾದ ರಿವಿಷನ್ ಮಾಡುವುದಾಗಿದೆ. ಇನ್ನು ಗಟ್ಟಿಯಾಗಿ ಓದುವುದು, ಜೋರಾಗಿ ಓದುವುದು. ಕೆಲವರು ಪುಸ್ತಕವನ್ನು ಹಿಡಿದು ಹೀಗೆ ಮನಸ್ಸಿನಲ್ಲಿ ಓದುತ್ತಾರೆ. ಇದಲ್ಲ, ಮನಸ್ಸಿನಲ್ಲಿ ಓದುವುದಕ್ಕಿಂತಲೂ ಹೆಚ್ಚು ಅವನಿಗೆ ಪರಿಣಾಮ ಬೀರುವುದು ಏನೆಂದರೆ, ಅವನು ಗಟ್ಟಿಯಾಗಿ ಓದುವುದು. ಪುಸ್ತಕವನ್ನು ಹಿಡಿದು ಗಟ್ಟಿಯಾಗಿ ಜೋರಾಗಿ ಓದುವುದರಿಂದಲೂ ಅವನಿಗೆ ಅದು ಮನಸ್ಸಿನಲ್ಲಿ ಉಳಿಯುತ್ತದೆ. ಮತ್ತೆ ಇನ್ನು ಗ್ರೂಪ್ ಆಗಿ ಮಕ್ಕಳೊಂದಿಗೆಲ್ಲ ಸೇರಿ ಅವನ ಫ್ರೆಂಡ್ಸ್ ಸರ್ಕಲ್ನೊಂದಿಗೆ ಗ್ರೂಪ್ ಆಗಿ ಓದುವುದರಿಂದಲೂ, ಗ್ರೂಪ್ ಚರ್ಚೆಗಳ ಮೂಲಕವೂ ಓದಿದರೂ ಕೂಡ ಮನಸ್ಸಿನಲ್ಲಿ ಅದು ಉಳಿಯುತ್ತದೆ. ಇನ್ನೊಂದು, ಓದಿದ್ದನ್ನು ಇತರರಿಗೆ ಕಲಿಸುವುದು. ಹೆಚ್ಚಾಗಿ ನಮ್ಮ ಅಧ್ಯಾಪಕರಾದರೂ ಕೂಡ, ಅಧ್ಯಾಪಕರು ಹೇಳುವುದು ಇದೊಂದು, ನನಗೆ ನಾನು ಕಲಿಯುವ ಸಮಯಕ್ಕಿಂತಲೂ ನನಗೆ ಹೆಚ್ಚು ಕಲೀಲಿಕ್ಕೆ ಅವಕಾಶ ಸಿಕ್ಕಿದ್ದು ಇವಾಗ ಮಕ್ಕಳಿಗೆ ಕಲಿಸುವಂತಹ ಸಮಯದಲ್ಲಿ ಅಂತ. ನಾವು ಓದಿದ್ದನ್ನು ಇತರರಿಗೆ ಕಲಿಸುವಾಗ ನಮಗೆ ಹೆಚ್ಚು ಹೆಚ್ಚು ಜ್ಞಾನ ದೊರೆಯುತ್ತದೆ.
ಇದೇ ರೀತಿ ನಾವು ಪರೀಕ್ಷೆಗೆ ಓದುವಂತಹ ಸಮಯದಲ್ಲಿ ನಾವು ಓದಿದ್ದನ್ನು ನಮ್ಮ ಎರಡು ಫ್ರೆಂಡ್ಸ್ಗಳನ್ನು ಕರೆದು ಅವರಿಗೆ ಅದನ್ನು ಕಲಿಸಿದಾಗ ಆ ವಿಷಯಗಳು ನಮಗೆ ಇನ್ನೂ ಕಂಠಪಾಠ ಮಾಡಲಿಕ್ಕೂ ನಮ್ಮ ಮನಸ್ಸಿನಲ್ಲಿ ಅದು ಉಳಿಯಲಿಕ್ಕೂ ಅದು ಸಹಾಯಕವಾಗ್ತದೆ. ಇನ್ನೊಂದು ಬರೆದು ಕಲಿಯುವುದು. ಯಾವುದೇ ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಅದರ ಡಯಾಗ್ರಾಮ್ಗಳನ್ನು ಮಾಡುವಾಗಲಾಗಿರ್ಬೋದು, ಮ್ಯಾಥ್ಸಿನ ಫಾರ್ಮುಲಾಸ್ಗಳನ್ನು ಬರೆಯುವಾಗಲಾಗಿರ್ಬೋದು, ನಾವು ಎಲ್ಲವನ್ನು ಬರೆದು ಕಲಿಯಬೇಕು. ನಮಗೆ ಹೆಚ್ಚು ಟಫ್ ಯಾವುದಿದೆ, ಕಷ್ಟ ಯಾವುದಿದೆ ಅಂತ ನಮ್ಮ ಮನಸ್ಸಿನಲ್ಲಿ ಬರುತ್ತದೆ, ಅದನ್ನು ನಾವು ಬರೆದು ಕಲಿತಾಗ ನಮಗೆ ಅದು ಕೂಡ ನಮ್ಮ ಮನಸ್ಸಿನಲ್ಲಿ ಉಳಿಯುತ್ತದೆ. ಇನ್ನು ಓದಲಿಕ್ಕೆ ಕುಳಿತುಕೊಳ್ಳಬೇಕಾದದ್ದು ನಡೆದಾಡಿ ಕಲಿಯುವುದು. ಒಂದು ಕಡೆಯಲ್ಲಿ ಕುಳಿತೋ ಅಥವಾ ಬೆಡ್ಡಿನಲ್ಲಿ ಮಲಗಿಯೋ ಅಥವಾ ಇನ್ಯಾವುದು ಸೋಫಾದಲ್ಲಿ ಮಲಗಿಯೋ, ಸೋಫಾದಲ್ಲಿ ಕುಳಿತೋ ಆರಾಮದಾಯಕ ಮಲಗಿ ಕಲಿಯುವುದಕ್ಕಿಂತ ಹಾಗೆ ಕಲಿತರೆ, ಹಾಗೆ ಕಲೀಲಿಕ್ಕೆ ನಾವು ಕುಳಿತುಕೊಂಡರೆ ಏನಾಗ್ತದೆ ಅಂದರೆ ನಮಗೆ ಬೇಗನೆ ನಿದ್ದೆ ಬರ್ತದೆ, ನಾವು ನಿದ್ದೆಗೆ ಜಾರಿ ಬಿಡುತ್ತೇವೆ. ಕಷ್ಟದ ವಿಷಯಗಳಾದರೆ ಮತ್ತೆ ಹೇಳುವುದೇ ಬೇಡ, ಬೇಗನೆ ನಾವು ನಿದ್ದೆಗೆ ಜಾರಿ ಬಿಡುತ್ತೇವೆ. ಅದಕ್ಕಾಗಿ ಏನು ಮಾಡಬೇಕಂದ್ರೆ ನಾವು ನಡೆದಾಡಿ ಕಲಿಬೇಕು. ನಡೆದುಕೊಂಡು ನಡೆದುಕೊಂಡು ಓದಿದಾಗ ನಮ್ಮ ಮನಸ್ಸಿನಲ್ಲಿ ಅದು ಉಳಿತದೆ. ಇನ್ನೂ ಸಾಕಷ್ಟು ನಿದ್ದೆ ಮಾಡಬೇಕು ನಾವು. ನಾವು ಒಬ್ಬ ಮನುಷ್ಯನಿಗೆ ನಾರ್ಮಲ್ ಆಗಿ ನಿದ್ದೆ ಮಾಡಬೇಕು 8 ಗಂಟೆ ಅಂತ ಇರ್ತದೆ. ಒಂದು 7 ಗಂಟೆ ಆದರೂ ಕೂಡ ಒಂದು 6-7 ಗಂಟೆ ನಿದ್ದೆಯನ್ನು ಅವನು ಡೈಲಿ ಮಾಡಲೇಬೇಕು. ನಿದ್ದೆ ಬಿಟ್ಟು ಅವನು ಕಲಿಯುವುದರಿಂದ ಅದು ಅವನ ಆರೋಗ್ಯಕ್ಕೂ ಅದು ಬಾಧಿಸುತ್ತದೆ ಮಾತ್ರವಲ್ಲ, ಇನ್ನು ಕಲಿಯುವಂತಹ ಸಂದರ್ಭಗಳಲ್ಲಿ ಅವನಿಗೆ ನಿದ್ದೆ ಬರುವಂತಹ ಚಾನ್ಸಸ್ ಕೂಡ ಇರ್ತದೆ. ಆದ್ದರಿಂದ ನಾವು ಸರಿಯಾಗಿ ನಿದ್ದೆ ಮಾಡಬೇಕು. ಊಟ ಕೂಡ ಅದನ್ನು ಬಿಡಲೇಬಾರದು. ಊಟ ಕೂಡ ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು. ಇನ್ನು ಟೀ ಕುಡಿಯುವಂಥವರು ಇರ್ತಾರೆ, ಡೈಲಿ ಡೈಲಿ ಟೀ ಕುಡಿಯುವಂಥವರು. ಆ ಟೀ ಕುಡಿಯಬೇಕಾದವರು ಟೀ ಕುಡಿಲೇಬೇಕು. ಟೈಮ್ ಮ್ಯಾನೇಜ್ಮೆಂಟ್ ಇರಬೇಕು. ಟೈಮ್, ಈ ಟೈಮಲ್ಲಿ ನಾನು ಇದು ಓದ್ತೇನೆ, ಈ ಟೈಮಲ್ಲಿ ನಾನು ಇದು ಓದಬೇಕಂತ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕೇ ಹೊರತು ನಾವು ಊಟ ನಿದ್ದೆಯನ್ನು ಬಿಟ್ಟು ಓದುವಂತಹ ಪರಿಪಾಠ ನಮ್ಮಲ್ಲಿರಬಾರದು. ಇನ್ನು ಏನಂದರೆ ನಾವೇ ಸ್ವಯಂ ಪರೀಕ್ಷೆ ಮಾಡಬೇಕು. ಅವರು ಇವಾಗ SSLC ಬರೆಯುವವರಾಗಿರ್ಬೋದು ಅಥವಾ ಇನ್ನಿತರ ಕ್ಲಾಸ್ಗಳಿಗೆ ಕಲಿಯುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಅವರು ಏನು ಮಾಡಬೇಕಂದ್ರೆ ಅವರ ಓಲ್ಡ್ ಕ್ವಶನ್ ಪೇಪರ್ಸ್ ಎಲ್ಲ ಇರ್ತದೆ, ಅವರ ಗೆಳೆಯರಿಂದಲೋ ಇನ್ನೆಲ್ಲಿಂದಲೋ ಅವರು ಅದನ್ನು ತರಿಸಿ ಅದರಲ್ಲಿ ಆ ಓಲ್ಡ್ ಕ್ವಶನ್ ಪೇಪರ್ಸ್ಗಳಿಗೆ ಉತ್ತರ ಬರೆಯುವುದು ಅಥವಾ ಇವರೇ ಕ್ವಶನ್ಸ್ಗಳನ್ನು ಮಾಡಿ ಸ್ವತಃ ಕುಳಿತು ಪರೀಕ್ಷೆ ಬರೆಯುವಂತಹ ಒಂದು ಪರಿಪಾಠಿ. ಹೀಗೆ ಮಾಡುವುದರಿಂದಲೂ ಅವರಿಗೆ ಅದು ಕಲಿಕೆಗೆ ಹೆಚ್ಚು ಉಪಕಾರವಾಗ್ತದೆ. ಅವರ ಮನಸ್ಸಿನಲ್ಲಿ ಅದು ಅಳಿಸದಂತೆ ಆ ಮನಸ್ಸಿನಲ್ಲಿ ಅದಿರುತ್ತದೆ. ಹೀಗೆ ಈ ರೀತಿಯಲ್ಲೆಲ್ಲ ನಾವು ಒಳ್ಳೆಯ ರೀತಿಯಲ್ಲಿ ಓದಿ ಹೀಗೆ ಓದಿದರೆ ನಮಗೆ ನಮ್ಮ ಮನಸ್ಸಿನಲ್ಲಿ ನಾವು ಕಲಿತದ್ದು ನಮ್ಮ ಮನಸ್ಸಿನಲ್ಲಿ ಇರ್ತದೆ. ಕೊನೆಯದಾಗಿ ಹೇಳುವುದಂದರೆ ಭಯ ಬಿಟ್ಟು ಬಿಡುವುದು. ಭಯ ಭಯ ಯಾವುದಕ್ಕೂ ಭಯ ಇರಲೇಬಾರದು. ಹೆಚ್ಚು ನಾವು ಪರೀಕ್ಷೆಗೆ ಹೋಗುವ ಕಾನ್ಫಿಡೆನ್ಸ್ ಇರಬೇಕು. ಕಾನ್ಫಿಡೆನ್ಸ್ ಅಂದರೆ ಓವರ್ ಕಾನ್ಫಿಡೆನ್ಸ್ ಅಲ್ಲ. ಕೆಲವರಿಗೆ ಓವರ್ ಕಾನ್ಫಿಡೆನ್ಸ್ ಇದ್ದರೆ ಏನಾಗ್ತದೆ ಅಂದರೆ ಮತ್ತೆ ಕಲೀಲಿಕ್ಕೆ ಮನಸ್ಸು ಬರುವುದಿಲ್ಲ. ಏ ನನಗೆ ಅದು ವಿಷಯವಲ್ಲ, ಅದ್ಯಾಕೆ ನಾ ಅದು ಕಲಿಬೇಕಂತಲೇ ಇಲ್ಲ, ನನಗೆಲ್ಲ ಬರ್ತದೆ. ಮತ್ತೆ ಪರೀಕ್ಷೆಗೆ ಅಲ್ಲಿ ಹೋಗಿ ಎಕ್ಸಾಮ್ ಹಾಲ್ಗೆ ಹೋದಾಗ ಮತ್ತೆ ಏನು ಬರಲಿಕ್ಕಿಲ್ಲ ಅವನಿಗೆ. ಈ ರೀತಿ ಓವರ್ ಕಾನ್ಫಿಡೆನ್ಸ್ ಹೇಳ್ತಾ ಇರೋದಲ್ಲ, ನಮಗೆ ಧೈರ್ಯ ಇರಬೇಕು, ಕಾನ್ಫಿಡೆನ್ಸ್ ಇರಬೇಕು. ಮತ್ತೆ ಭಯವಾದರೂ ಕೂಡ, ಭಯ ಅಂದರೆ ಅದೊಂದು ಏನು ನೆಗೆಟಿವ್ ಅಲ್ಲ. ಭಯ ಅಂದರೆ ನಮಗೆ ಇರಲೇಬೇಕಾದ್ದು ನಮ್ಮ ಪಾಸಿಟಿವ್ ಮೆಕ್ಯಾನಿಸಮ್ ಆಗಿದೆ ಅದು. ದೇವರು ನಮಗೆ ಕೊಟ್ಟಂತಹ ಒಂದು ಪಾಸಿಟಿವ್ ಮೆಕ್ಯಾನಿಸಮ್ ಆಗಿದೆ ಭಯ ಎಂಬುದು. ಯಾಕೆಂದರೆ ನೋಡಿ, ಒಂದು ಹಾವು ಬಂದರೆ ಅಥವಾ ಇನ್ಯಾವುದಾದರೂ ಅಪಾಯದ ಸಂದರ್ಭಗಳು ಬಂದರೆ ಆವಾಗ ನಮಗೆ ಭಯ ಅದು ಇರಲೇಬೇಕಲ್ಲವೇ? ಅವಾಗ ನಾವು ಭಯವಿಲ್ಲದೆ "ಏ, ಹಾವು ಹಾವು, ಭಯ ಇಲ್ಲ" ಅಂತ ಹೇಳಿ ಅದರ ಮುಂದುಗಡೆ ಹೋಗುವುದು, ಅದು ಭಯ ಇಲ್ಲ ಅಂತಲ್ಲ. ಆ ರೀತಿ ಭಯ ಬೇಕೇ ಬೇಕು. ಬಟ್ ಪರೀಕ್ಷೆಯಲ್ಲಿರುವ ಸಮಯಗಳಲ್ಲಿ ಅನಗತ್ಯವಾದಂತಹ ಭಯ ಬೇಡ ಎಂಬುದಾಗಿ ನಾನು ಹೇಳ್ತಾ ಇರೋದು. ಆದ್ದರಿಂದ ಎಲ್ಲ ಭಯವನ್ನು ಬಿಟ್ಟು ಒಳ್ಳೆಯ ಪಾಸಿಟಿವ್ ಥಾಟ್ಸ್ನೊಂದಿಗೆ, ಪಾಸಿಟಿವ್ ಥಿಂಕಿಂಗ್ನೊಂದಿಗೆ ಪರೀಕ್ಷೆ ಬರೆಯಲು ವಿದ್ಯಾರ್ಥಿಗಳೇ ತಯಾರಾಗಿ ಎಂದು ಹೇಳ್ತಾ, ಬಾಯ್ ಬಾಯ್.